Renukaswamy ಪೋಸ್ಟ್ ಮಾರ್ಟಂ ವರದಿ ತಿದ್ದುವ ಪ್ರಯತ್ನ ನಡೆದಿದ್ಯಾ? ಚಿತ್ರದುರ್ಗ ಮೂಲದ renukaswamy ಹತ್ಯೆ ಕೇಸ್ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. renukaswamy, Darshan, pavithra gowda ಸೇರಿದಂತೆ ಎಲ್ಲ ಆರೋಪಿಗಳು ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಹೀಗಿರುವಾಗಲೇ ಈ ಪ್ರಕರಣ ಮತ್ತೊಂದು ದೊಡ್ಡ ತಿರುವನ್ನ ಪಡೆದುಕೊಂಡಿದೆ. renukaswamy ಮೃತದೇಹದ ಮರಣೋತ್ತರ ಪರೀಕ್ಷಾ ವರದಿ ತಿರುಚಲಾಗಿದೆಯಾ ಎಂಬ ಅನುಮಾನ ಆವರಿಸಿದೆ. ಹೌದು, ಕಂಬಿ ಹಿಂದೆ ಸೇರಿದ ಮೇಲೆ ದರ್ಶನ್ ಹಾಗೂ pavitra gowda ಅವರನ್ನ ಭೇಟಿ ಮಾಡೋದಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಬಂದವರು pavitra gowda ಅವರ ಕ್ಲೋಸ್ ಫ್ರೆಂಡ್ ಸಮತಾ. ಇದೀಗ ಸಮತಾ ಅವರ ಬಗ್ಗೆ ಮತ್ತೊಂದು ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. renukaswamy ಅವರ ಮೃತದೇಹದ ಪೋಸ್ಟ್ ಮಾರ್ಟಂ ಮಾಡಿರೋದು ಬೇರೆ ಯಾರೂ ಅಲ್ಲ, A1 ಆರೋಪಿ pavitra gowda ಅವರ ಆಪ್ತ ಸ್ನೇಹಿತೆ ಸಮತಾ ಅವರ ಪತಿ ಡಾಕ್ಟರ್ ಸುರೇಶ್ ಎಂದು ವರದಿಯಾಗಿದೆ. ಇನ್ನು ಹೃದಯಾಘಾತದಿಂದ ಸಾವು ಎಂದು ಅಟಾಪ್ಸಿ ರಿಪೋರ್ಟ್ನಲ್ಲಿ ಬಂದ್ರೆ ಮೃತದೇಹ ವಿಲೇವಾರಿ ಮಾಡಿದವರು ಸಿಕ್ಕಿ ಬೀಳ್ತಾರೆ, ದರ್ಶನ್ ಮತ್ತು pavitra gowda ಪಾರಾಗಬಹುದು ಅಂತ ಪ್ಲಾನ್ ಕೂಡ ಆಗಿತ್ತು ಎನ್ನಲಾಗಿದ್ದು, ಇದೀಗ ಈ ವಿಚಾರ ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ಪೋಸ್ಟ್ ಮಾರ್ಟಂ ವರದಿ ಪೊಲೀಸರ ಕೈ ಸೇರುವ ಮುನ್ನವೇ ಜೈಲಿನಲ್ಲಿ ದರ್ಶನ್ ಹಾಗೂ pavitra ಗೌಡರನ್ನ ಸಮತಾ ಭೇಟಿ ಮಾಡಿದ್ರು. ಹೀಗಾಗಿ ಪೋಸ್ಟ್ ಮಾರ್ಟಂ ವರದಿ ತಿದ್ದುವ ಪ್ರಯತ್ನ ನಡೆದಿದ್ಯಾ ಎಂಬ ಅನುಮಾನ ಪೊಲೀಸರಿಗೆ ಕಾಡಿದೆ. ಜೊತೆಗೆ ಮರಣೋತ್ತರ ಪರೀಕ್ಷೆ ನಡೆಸುವ ದಿನ ಡಾಕ್ಟರ್ ಸುರೇಶ್ ರಜೆಯಲ್ಲಿದ್ರಂತೆ. ರಜೆ ಇದ್ರೂ ಕೂಡ ಅಂದು ಕರ್ತವ್ಯಕ್ಕೆ ಡಾಕ್ಟರ್ ಸುರೇಶ್ ಹಾಜರಾಗಿದ್ರು. ತಾವೇ ಖುದ್ದಾಗಿ renukaswamy ಶವದ ಪೋಸ್ಟ್ ಮಾರ್ಟಂ ಮಾಡಿಸಿದ್ರಂತೆ. ಇದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹೀಗಾಗಿ ಸಮತಾ ಮತ್ತವರ ಪತಿ ಡಾಕ್ಟರ್ ಸುರೇಶ್ ಅವರ ಕಾಲ್ ಡೀಟೇಲ್ಸ್, ಚಾಟಿಂಗ್ಸ್ ಮುಂತಾದವುಗಳನ್ನ ಪೊಲೀಸರು ಪರಿಶೀಲಿಸಿದ್ದಾರೆ. ಮುಂದೇನಾಗುತ್ತೆ ಕಾದು ನೋಡಬೇಕಿದೆ.